ಕುವೆಂಪು ಎಂದೇ ಜನಪ್ರಿಯವಾಗಿರುವ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪರವರ ಕಾವ್ಯನಾಮ ಕಿಶೋರ ಚಂದ್ರವಾಣಿ ಕುವೆಂಪು. Da Ra Bendre ಎಂದೇ ಜನಪ್ರಿಯವಾಗಿರುವ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆರವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಬಿ ಎಂ ಶ್ರೀ ಎಂದೇ ಜನಪ್ರಿಯವಾಗಿರುವ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯರವರ ಕಾವ್ಯನಾಮ ಶ್ರೀ. ರಂ ಶ್ರೀ ಮುಗಳಿ ಎಂದೇ ಜನಪ್ರಿಯವಾಗಿರುವ ರಂಗನಾಥ ಶ್ರೀನಿವಾಸ ಮುಗಳಿರವರ ಕಾವ್ಯನಾಮ ರಸಿಕರಂಗ. ಮಾಸ್ತಿ ಎಂದೇ ಜನಪ್ರಿಯವಾಗಿರುವ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ರವರ ಕಾವ್ಯನಾಮ ಶ್ರೀನಿವಾಸ. ಆದ್ಯ ರಂಗಾಚಾರ್ ಎಂದೇ ಜನಪ್ರಿಯವಾಗಿರುವ ರಂಗಾಚಾರ್ ವಾಸುದೇವಾಚಾರ್ ಜಾಗೀರದಾರರವರ ಕಾವ್ಯನಾಮ ಶ್ರೀರಂಗ. ಎಂ ಶಿವರಾಮ್ ಎಂದೇ ಜನಪ್ರಿಯವಾಗಿರುವ ಎಂ ಶಿವರಾಮ್ರವರ ಕಾವ್ಯನಾಮ ರಾಶಿ. ಚದುರಂಗ ಎಂದು ಜನಪ್ರಿಯವಾಗಿರುವ ಸುಬ್ರಹ್ಮಣ್ಯ ರಾಜೇ ಅರಸ್ರವರ ಕಾವ್ಯನಾಮ ಚದುರಂಗ. ಪಂಜೆ ಮಂಗೇಶರಾಯರು ಎಂದೇ ಪ್ರಸಿದ್ಧವಾಗಿರುವ ಪಂಜೆ ಮಂಗೇಶರಾಯರ ಕಾವ್ಯನಾಮ ಕವಿಶಿಷ್ಟ್ಯ ಮತ್ತು ಹರಟೆಮಲ್ಲ. ರಾವ್ ಬಹದ್ದೂರ್ ಎಂದೇ ಜನಪ್ರಿಯವಾಗಿರುವ ಕುಳಕುಂದ ಶಿವರಾಯರ ಕಾವ್ಯನಾಮ ರಾವ್ ಬಹದ್ದೂರ್. ಸಿದ್ದಯ್ಯ ಪುರಾಣಿಕ್ ಎಂದೇ ಜನಪ್ರಿಯವಾಗಿರುವ ಸಿದ್ದಯ್ಯ ಪುರಾಣಿಕ್ರವರ ಕಾವ್ಯನಾಮ ನಿರಂಜನ. ಎಂ ವಿ ಸೀತಾರಾಮಯ್ಯ ಎಂದೇ ಜನಪ್ರಿಯವಾಗಿರುವ ಎಂ ವಿ ಸೀತಾರಾಮಯ್ಯನವರ ಕಾವ್ಯನಾಮ ಕಾವ್ಯಾನಂದ. ಜಿ ಬಿ ಜೋಶಿ ಎಂದೇ ಜನಪ್ರಿಯವಾಗಿರುವ ಗೋವಿಂದಾಚಾರ್ ಭೀಮಾಚಾರ್ ಜೋಶಿರವರ ಕಾವ್ಯನಾಮ ತಿರುಕ. ಸಂಸ ಎಂದೇ ಜನಪ್ರಿಯವಾಗಿರುವ ಸ್ವಾಮಿ ವೆಂಕಟಾದ್ರಿ ಅಯ್ಯರ್ರವರ ಕಾವ್ಯನಾಮ ಸಂಸ. ಬೀಚಿ ಎಂದೇ ಜನಪ್ರಿಯವಾಗಿರುವ ರಾಯಸಂ ಭೀಮಸೇನಾಚಾರ್ರವರ ಕಾವ್ಯನಾಮ ಬೀಚಿ. ಬೆಟಗೇರಿ ಕೃಷ್ಣಶರ್ಮರವರ ಕಾವ್ಯನಾಮ ಆನಂದ. ಜಿ ಪಿ ರಾಜರತ್ನಂ ಎಂದೇ ಜನಪ್ರಿಯವಾಗಿರುವ ಗುಂಡ್ಲು ಪಂಡಿತ ರಾಜರತ್ನಂರವರ ಕಾವ್ಯನಾಮ ಭ್ರಮರ. ಕುಮಾರವ್ಯಾಸ ಎಂದೇ ಪ್ರಸಿದ್ಧವಾಗಿರುವ ಗದುಗಿನ ನಾರಣಪ್ಪರವರ ಕಾವ್ಯನಾಮ ಕುಮಾರವ್ಯಾಸ. ಕೈಲಾಸಂ ಎಂದೇ ಜನಪ್ರಿಯವಾಗಿರುವ ತ್ಯಾಗರಾಜ್ ಪರಶಿವ ಕೈಲಾಸಂರವರ ಕಾವ್ಯನಾಮ ಟಿ ಪಿ ಕೈಲಾಸಂ. ಅನಕೃ ಎಂದೇ ಜನಪ್ರಿಯವಾಗಿರುವ ಅರಕಲಗೂಡು ನರಸಿಂಹಾಚಾರ್ ಕೃಷ್ಣಾಚಾರ್ ರವರ ಕಾವ್ಯನಾಮ ಅನಕೃ. ಬಿ ವಿ ಕಾರಂತ್ ಎಂದೇ ಜನಪ್ರಿಯವಾಗಿರುವ ಬಲುಕೋಡಿ ವೆಂಕಟರಮಣ ಕಾರಂತ್ ರವರ ಕಾವ್ಯನಾಮ ಬಿ ವಿ ಕಾರಂತ್. ಅನುಪಮಾ ನಿರಂಜನ್ ಎಂದೇ ಖ್ಯಾತವಾಗಿರುವ ವೆಂಕಟಲಕ್ಷ್ಮೀರವರ ಕಾವ್ಯನಾಮ ಅನುಪಮಾ ನಿರಂಜನ್. ನಾಸ ಹರ್ಡೇಕರ್ ಎಂದೇ ಜನಪ್ರಿಯವಾಗಿರುವ ನಾರಾಯಣ ಸುಬ್ಬರಾವ್ ಹರ್ಡೇಕರ್ ರವರ ಕಾವ್ಯನಾಮ ನಾಸು ಹರ್ಡೇಕರ್. ತರಾಸು ಎಂದು ಖ್ಯಾತವಾಗಿರುವ ತಳುಕು ರಾಮಸ್ವಾಮಯ್ಯ ಸುಬ್ಬರಾವ್ರವರ ಕಾವ್ಯನಾಮ ತರಾಸು. ತೀನಂಶ್ರೀ ಎಂದೇ ಖ್ಯಾತವಾಗಿರುವ ತೀರ್ಥಪುರ ನಂಜುಂಡಯ್ಯ ಶ್ರೀಕಂಠಯ್ಯರವರ ಕಾವ್ಯನಾಮ ತೀನಂಶ್ರೀ. ಮುದ್ದಣ್ಣ ಎಂದೇ ಖ್ಯಾತವಾಗಿರುವ ನಂದಳಿಕೆ ಲಕ್ಷ್ಮೀನಾರಾಯಣಪ್ಪರವರ ಕಾವ್ಯನಾಮ ಮುದ್ದಣ್ಣ. ಪಾಪು ಎಂದೇ ಖ್ಯಾತವಾಗಿರುವ ಪಾಟೀಲ ಪುಟ್ಟಪ್ಪರವರ ಕಾವ್ಯನಾಮ ಪಾಪು. ತೀತಾ ಶರ್ಮ ಎಂದೇ ಖ್ಯಾತವಾಗಿರುವ ತಿರುಮಲೆ ತತ್ತಾಚಾರ್ಯ ಶರ್ಮರವರ ಕಾವ್ಯನಾಮ ತಿ ತ ಶರ್ಮ. ವಿಕೃ ಗೋಕಾಕ್ ಎಂದೇ ಪ್ರಸಿದ್ಧಿಯಾಗಿರುವ ವಿನಾಯಕ ಕೃಷ್ಣ ಗೋಕಾಕ್ರವರ ಕಾವ್ಯನಾಮ ವಿನಾಯಕ. ಪು ತಿ ನ ಎಂದೇ ಪ್ರಸಿದ್ಧಿಯಾಗಿರುವ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ರವರ ಕಾವ್ಯನಾಮ ಪು ತಿ ನ. ವೈದೇಹಿ ಎಂದೇ ಪ್ರಸಿದ್ಧಿಯಾಗಿರುವ ಜಾನಕಿ ಎಸ್ ಮೂರ್ತಿರವರ ಕಾವ್ಯನಾಮ ವೈದೇಹಿ. ತ್ರಿವೇಣಿ ಎಂದೇ ಪ್ರಸಿದ್ಧಿಯಾಗಿರುವ ಅನಸೂಯ ಶಂಕರ್ರವರ ಕಾವ್ಯನಾಮ ತ್ರಿವೇಣಿ. ಚಂಪಾ ಎಂದೇ ಪ್ರಸಿದ್ಧಿಯಾಗಿರುವ ಚಂದ್ರಶೇಖರ ಪಾಟೀಲ್ರವರ ಕಾವ್ಯನಾಮ ಚಂಪಾ. ಸಿಂಪಿ ಲಿಂಗಣ್ಣ ಎಂದೇ ಖ್ಯಾತವಾಗಿರುವ ಸಿಂಪಿ ಲಿಂಗಣ್ಣರವರ ಕಾವ್ಯನಾಮ ಭರತ. ಮಧುರ ಚನ್ನ ಎಂದೇ ಪ್ರಸಿದ್ಧಿಯಾಗಿರುವ ಚನ್ನಮಲ್ಲಪ್ಪ ಹಲಸಂಗಿರವರ ಕಾವ್ಯನಾಮ ಮಧುರ ಚನ್ನ.
ದೇಜಗೌ ಎಂದೇ ಪ್ರಸಿದ್ಧಿಯಾಗಿರುವ ದೇವರೇಗೌಡ ಜವರೇಗೌಡರವರ ಕಾವ್ಯನಾಮ ದೇಜಗೌ. ಶರಣರ ವಚನಗಳ ಅಂಕಿತನಾಮ ಬಸವಣ್ಣ, ಕೂಡಲ ಸಂಗಮ ದೇವ, ಅಲ್ಲಮಪ್ರಭು, ಗುಹೇಶ್ವರ, ಅಕ್ಕಮಹಾದೇವಿ, ಚನ್ನಮಲ್ಲಿಕಾರ್ಜುನ, ಚನ್ನಬಸವಣ್ಣ, ಕೂಡಲ ಚನ್ನ ಸಂಗಮ, ದೇವರ ದಾಸಿಮಯ್ಯ, ರಾಮನಾಥ, ಮಡಿವಾಳ ಮಾಚಯ್ಯ, ಕಲಿದೇವರ ದೇವ, ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ, ನೀಲಾಂಬಿಕೆ, ಸಂಗಯ್ಯ, ಗಂಗಾಂಬಿಕೆ, ಗಂಗಾಪ್ರಿಯ ಕೂಡಲ ಸಂಗಮ ದೇವ, ಆದಯ್ಯ, ಸೌರಾಷ್ಟ್ರ ಸೋಮೇಶ್ವರ, ಗೋಪಾಲದಾಸರು, ಗೋಪಾಲ ವಿಠಲ, ನಿಜಗುಣ ಶಿವಯೋಗಿ, ಶಂಭುಲಿಂಗ, ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯಪ್ರಿಯ ಅಮರೇಶ್ವರಲಿಂಗ, ಮಧುವಯ್ಯ ಅರ್ಕೇಶ್ವರಲಿಂಗ. ದಾಸರ ಪದಗಳ ಅಂಕಿತನಾಮ ವ್ಯಾಸರಾಯರು ವ್ಯಾಸವಿಠಲ, ಪುರಂದರದಾಸರು ಪುರಂದರ ವಿಠಲ, ಕನಕದಾಸರು ಕಾಗಿನೆಲೆ ಆದಿಕೇಶವ, ವಿಜಯದಾಸರು ವಿಜಯ ವಿಠಲ, ಮಹಾಪತಿದಾಸರು ಗುರು ಮಹಿಪತಿ, ವಾದಿರಾಜರು ಹಯವದನ, ಶ್ರೀಪಾದರಾಜರು ರಂಗವಿಠಲ, ಜಗನ್ನಾಥದಾಸರು ಜಗನ್ನಾಥ ವಿಠಲ, ನರಹರಿ ತೀರ್ಥರು ರಘುಪತಿ. ಧನ್ಯವಾದಗಳು.